ಆ ದಿನ ಮನೆ ತುಂಬ ಮೌನವಾಗಿತ್ತು. ಯಾರೂ ಜೋರಾಗಿ ಮಾತನಾಡುತ್ತಿರಲಿಲ್ಲ, ಯಾರೂ ನಗುತ್ತಿರಲಿಲ್ಲ. ಆಸ್ಪತ್ರೆಯ ಹೊರಗೆ ನಿಂತಿದ್ದ ಶಾಂತಮ್ಮನ ಕೈಗಳು ನಡುಗುತ್ತಿವೆ. ಅವಳ ಹೊಟ್ಟೆಯಲ್ಲಿ ಒಂಬತ್ತು ತಿಂಗಳು ಜೀವಿಸಿದ್ದ ಮಗು ಇಂದು ಈ ಜಗತ್ತಿಗೆ ಬಂದಿತ್ತು. ಡಾಕ್ಟರ್ ನಿಧಾನವಾಗಿ ಹೇಳಿದರು, ಅಭಿನಂದನೆಗಳು, ಹೆಣ್ಣು ಮಗು ಎಂದು. ಆ ಮಾತು ಕೇಳಿದ ಕ್ಷಣ ಶಾಂತಮ್ಮನ ಕಣ್ಣುಗಳಲ್ಲಿ ನೀರು ತುಂಬಿತು. ಆನಂದದಿಂದ ಅಲ್ಲ, ಭಯದಿಂದ. ಏಕೆಂದರೆ ಅವಳಿಗೆ ಗೊತ್ತಿತ್ತು, ಈ ಮನೆಯವರಿಗೆ ಹೆಣ್ಣು ಮಗು ಬೇಕಿರಲಿಲ್ಲ. ಗಂಡ ಸುಮ್ಮನೆ ಕುರ್ಚಿಯಲ್ಲಿ ಕೂತಿದ್ದ. ಮುಖದಲ್ಲಿ ಯಾವ ಭಾವವೂ ಇರಲಿಲ್ಲ. ಅತ್ತೆಯವರು ದೂರದಲ್ಲಿ ನಿಂತು ಮತ್ತೆ ಪ್ರಯತ್ನ ಮಾಡಬೇಕು ಎಂದು ಗುಸುಗುಸಿದರು. ಆ ಮಾತು ಶಾಂತಮ್ಮನ ಹೃದಯಕ್ಕೆ ಚೂರಿಯಂತೆ ತಾಕಿತು. ಮಗು ಹುಟ್ಟಿದ ಮೊದಲ ದಿನ ಹೂವುಗಳಿಲ್ಲ, ಸಿಹಿ ಇಲ್ಲ, ಆನಂದವಿಲ್ಲ. ಮಗು ಅತ್ತಾಗ ಯಾರೂ ಓಡಿ ಬಂದು ಎತ್ತಲಿಲ್ಲ. ಹೆಣ್ಣು ಮಗು ಹೆಚ್ಚು ಅತ್ತರೆ ಒಳ್ಳೆಯದಿಲ್ಲ ಎಂದು ಹೇಳಿ ಅವಳನ್ನೇ ಗದರಿಸಿದರು. ದಿನಗಳು ಕಳೆದವು. ಮಗು ಬೆಳೆದಂತೆ ಶಾಂತಮ್ಮನ ನೋವು ಕೂಡ ಬೆಳೆದಿತು. ಮಗುವನ್ನು ಎತ್ತಿಕೊಂಡರೆ ಅಷ್ಟೆಲ್ಲ ಪ್ರೀತಿ ತೋರಿಸಬೇಡ ಎಂದರು. ಮಗುವಿನ ಬಟ್ಟೆಗೆ ಖರ್ಚು ಮಾಡಿದರೆ ಇವಳಿಗೇನು ಇಷ್ಟು ಬೇಕಾ ಎಂದರು. ಆ ಮಗು ತನ್ನ ತಪ್ಪೇನು ಎಂಬುದೇ ಗೊತ್ತಿಲ್ಲದೆ ತಾಯಿಯ ಎದೆಯ ಬಳಿ ನಿದ್ರೆ ಮಾಡುತ್ತಿತ್ತು. ಶಾಂತಮ್ಮ ಮಾತ್ರ ಪ್ರತಿ ರಾತ್ರಿ ಮಗುವನ್ನು ಎದೆಗೆ ಅಪ್ಪಿಕೊಂಡು ಕಣ್ಣೀರಲ್ಲಿ ಪ್ರಾರ್ಥನೆ ಮಾಡುತ್ತಿದ್ದಳು. ನಿನ್ನ ತಪ್ಪೇನೂ ಇಲ್ಲ ಕಂದ, ಈ ಜಗತ್ತೇ ಇನ್ನೂ ಸರಿಯಾಗಿಲ್ಲ. ಒಂದು ದಿನ ಅತ್ತೆಯವರಿಗೆ ತೀವ್ರವಾಗಿ ಅಸ್ವಸ್ಥತೆ ಆಯಿತು. ರಾತ್ರಿ ಹೊತ್ತು ಎಲ್ಲರೂ ಗಾಬರಿಗೊಂಡರು. ಆ ಸಮಯದಲ್ಲಿ ಯಾರೂ ಧೈರ್ಯವಾಗಿ ಮುಂದೆ ಬರಲಿಲ್ಲ. ಆಗ ಅದೇ ಚಿಕ್ಕ ಹೆಣ್ಣು ಮಗು ಬೆಳೆದಿದ್ದು ಶಾಲೆಗೆ ಹೋಗುತ್ತಿದ್ದವಳು ಓಡಿ ಬಂದು ಅಜ್ಜಿಯನ್ನು ಎಬ್ಬಿಸಿದಳು. ಅಜ್ಜಿ, ಭಯಪಡಬೇಡಿ, ನಾನಿದ್ದೀನಿ ಎಂದಳು. ಆ ಮಗು ನೀರು ತಂದಳು, ಫೋನ್ ಕರೆ ಮಾಡಿದಳು. ಅಜ್ಜಿಯ ಕೈ ಹಿಡಿದುಕೊಂಡು ಒಳಗಿನಿಂದ ಅತ್ತುಕೊಂಡಳು. ಆ ರಾತ್ರಿ ಮೊದಲ ಬಾರಿ ಅತ್ತೆಯವರು ಆ ಮಗುವನ್ನು ಗಮನದಿಂದ ನೋಡಿದರು. ವರ್ಷಗಳು ಕಳೆದವು. ಆ ಹೆಣ್ಣು ಮಗು ಶಿಕ್ಷಣ ಪಡೆದು ಒಳ್ಳೆಯ ಕೆಲಸಕ್ಕೆ ಸೇರಿದಳು. ಅದೇ ಮನೆಗೆ ಅವಳ ಸಂಬಳದಿಂದ ಮೊದಲ ಫ್ಯಾನ್ ಬಂದಿತು, ಮೊದಲ ಫ್ರಿಡ್ಜ್ ಬಂದಿತು, ಮೊದಲ ಸಂತೋಷ ಬಂದಿತು. ಅತ್ತೆಯವರು ಒಂದು ದಿನ ಶಾಂತಮ್ಮನ ಬಳಿ ನಿಧಾನವಾಗಿ ಹೇಳಿದರು, ನಾವು ತಪ್ಪು ಮಾಡಿದ್ದೇವೆ. ಹೆಣ್ಣು ಮಗು ಭಾರವಲ್ಲ, ಆಶೀರ್ವಾದ. ಶಾಂತಮ್ಮ ಆ ಮಾತು ಕೇಳಿ ಮೌನವಾಗಿ ನಗಿದರು. ಕಣ್ಣೀರಲ್ಲಿ ಅಲ್ಲ, ಗೌರವದಲ್ಲಿ. ಆ ಹೆಣ್ಣು ಮಗು ಇಂದು ಮನೆಗೆ ಬೆಳಕು. ಅದೇ ಮನೆ ಒಂದು ಕಾಲದಲ್ಲಿ ಅವಳನ್ನು ಒಪ್ಪಿಕೊಳ್ಳಲು ಸಿದ್ಧವಿರಲಿಲ್ಲ. ಹೆಣ್ಣು ಮಗು ಹುಟ್ಟಿದ ದಿನ ಮೌನವಾಗಿರಬಹುದು. ಆದರೆ ಅವಳು ಬೆಳೆದ ದಿನ ಅದೇ ಮನೆ ಹೆಮ್ಮೆ ಪಡುವುದು ಖಚಿತ. ಮಗು ಹೆಣ್ಣೋ ಗಂಡೋ ಅಲ್ಲ, ಮಾನವೀಯತೆ ಇದ್ದರೆ ಸಾಕು.